ಇದು ನ್ಯೂಜ್ ಪಲ್ಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್. ಸುದ್ದಿ ಬಿತ್ತರವಾಗಿ ಹದಿನೆಂಟು ಗಂಟೆಯ ಒಳಗಾಗಿ ಎಚ್ಚೆತ್ತ ನಗರಸಭೆ. ಸಿಲ್ವರ್ ಜುಬ್ಲಿ ಪಾರ್ಕ್ ಈಗ ಫುಲ್ ಕ್ಲೀನ್ ಕ್ಲೀನ್. ಹೌದು, ನಗರದ ಹೃದಯ ಭಾಗದಲ್ಲಿರುವ ಸಿಲ್ವರ್ ಜುಬ್ಲಿ ಪಾರ್ಕ್ ಅಭಿವೃದ್ಧಿ ಕಾರ್ಯಗಳು ಗಂಭೀರ ಪ್ರಶ್ನೆಗಳಿಗೆ ಕಾರಣವಾಗಿದೆ. ಪಾರ್ಕ್ಗೆ ಭೇಟಿ ನೀಡಿದ್ರೆ ಅಲ್ಲಿ ಕಸದ ರಾಶಿಗಳು ಕಾಣಿಸುತ್ತೆ, ಗುಟ್ಕಾ ಚೀಟಿಗಳು ಹರಡ್ಬಿದ್ದಿವೆ, ಪ್ಲಾಸ್ಟಿಕ್ ಬಾಟಲಿ ತ್ಯಾಜ್ಯಗಳು ಹರಡಿವೆ ಅಂತ ನಿನ್ನೆ ನಮ್ಮ ನ್ಯೂಸ್ ಪಲ್ಸ್ ವರದಿಯನ್ನ ಮಾಡಿತ್ತು. ವರದಿ ಬಿತ್ತರವಾಗಿ ಹದಿನೆಂಟು ಗಂಟೆಗಳ ಒಳಗಾಗಿ ಈಗ ನಗರಸಭೆ ಎಚ್ಚೆತ್ತು ಪಾರ್ಕ್ ಅನ್ನ ಸ್ವಚ್ಛತೆಗೆ ಸಿದ್ಧಾಗಿದೆ. ಇದರ ದೃಶ್ಯಗಳನ್ನ ನೀವು ನೋಡ್ತಾ ಹೋಗ್ಬೋದು. ನಿನ್ನೆ ಇದ್ದಂತಹ ಪಾರ್ಕ್ನ ಸ್ಥಿತಿ ಹೇಗಿತ್ತು, ಇವತ್ತು ಬೆಳಿಗ್ಗೆ ನಗರಸಭೆಯ ಸಿಬ್ಬಂದಿಗಳು ಯಾವ ರೀತಿ ಪಾರ್ಕ್ ನ ಸ್ವಚ್ಛತೆ ಮಾಡ್ತಿದ್ದಾರೆ ಅಂತ.